ಒಂದೊಳ್ಳೆ ಫ್ರೆಂಡ್ ನನಗೆ, ಚೆನ್ನಾಗಿ ಆಡ್ತಿದ್ದೆ. ಒಂದಷ್ಟು ರ್ಯಾಪ್ಗಳು ಬರಬೇಕಿತ್ತು ಅವಳ ಮೇಲೆ, ಒಂದಷ್ಟು ಬೇಜಾರಿದೆ ನನಗೆ, ಕೋಪ ಇದೆ.
ಹೌದು.
ಯಾಕಂದರೆ ಅವಳ ಜಾನರೇ ಅದು. ಇನ್ನೊಂದು, ಅವಳು ಆಡಿಲ್ಲ ಅಂತ ಅಲ್ಲ, ನಾನು ಪ್ರಮಾಣ ಮಾಡಿ ಹೇಳ್ತೀನಿ, ಅವಳು ಆಡಿಲ್ಲ ಅಂತಲ್ಲ. ಯಾಕಂದ್ರೆ ನಾನು ಅವಳು ಆಡೋ ಇದರಲ್ಲಿ ನಾನು ವಿನಯ್ ಅವರು ಇಬ್ಬರೂ ಸಪೋರ್ಟ್ ಮಾಡಿದ್ದೀವಿ ಲಿರಿಕ್ಸ್ ಬರೆಯೋಕ್ಕೆಲ್ಲ.
ಹೌದು.
ಅವಳು ಏನು ಮಾಡೋಳು ಅಂತ ಹೇಳಿದ್ರೆ, ಒಂದೇ ತಪ್ಪು ಮಾಡಿದ್ದು, ಎಲ್ಲರ ಮುಂದೆ ಆಡಿಲ್ಲ ಅವಳು, ಕ್ಯಾಮ್ರಾ ಮುಂದೆ ಹೋಗಿ ಆಡೋಳು.
ಹ್ಮ್.
ಅದು ಟೆಲಿಕಾಸ್ಟ್ ಆಗಿಲ್ಲ ಪಾಪ, ಅವಳಿಗೆ ಅದೊಂದು ಬೇಜಾರಿದೆ.
ಹ್ಮ್.
ಈಗ ನನಗೆ ಎಷ್ಟು ಬೇಜಾರಿದೆ, ನಾವು ಮಾಡಿರೋದೆಲ್ಲ ಟೆಲಿಕಾಸ್ಟ್ ಆಗಿಲ್ಲ ಅನ್ನೋದು, ಅವಳಿಗೆ ಅದೇ ಬೇಜಾರಿದೆ. ನಾವು ಅಷ್ಟು ರ್ಯಾಪ್ ಮಾಡಿದೆ, ಅಷ್ಟು ಜನ ಎಲ್ಲ ಮಾತಾಡಿದ್ದೀವಿ, ಖುಷಿ ಖುಷಿಯಾಗಿದ್ದೀವಿ, ಅದು ನಮ್ಗೆ ಟೆಲಿಕಾಸ್ಟ್ ಮಾಡಿಲ್ವಲ್ಲ ಅನ್ನೋದು ಅವಳಿಗೊಂದು ಬೇಜಾರಿದೆ. ಒಂದು ಒಳ್ಳೆ ಫ್ರೆಂಡ್, ರ್ಯಾಪ್ ಆಡಬೇಕಿತ್ತು, ಆಡಿಲ್ಲ. ಮುಂದಿನ ಆಚೆ ಇಡೀ ಕೋಟ್ಯಾಂತರ ಜನ ನೋಡಲಿ ಅವಳು ರ್ಯಾಪ್ನ, ಖುಷಿ ಪಡಲಿ, ಅದಕ್ಕೆ ನಮ್ಮ ಸಪೋರ್ಟ್ ಎಲ್ಲ ಇದ್ದೇ ಇರುತ್ತೆ. ನಮ್ರತಾ ನನ್ನ ಫೇವ್ರೇಟು, ತುಂಬ ಮಿಸ್ ಮಾಡ್ಕೊತೀನಿ. ನಮ್ಮು ನಮ್ಮು ಅಂತ ಕರೆಯೋದು. ನಂದು ಅವಳ್ದು ಒಂದು 8 ವರ್ಷ, ನಾನು ಅವಳು 8 ವರ್ಷ ದೊಡ್ಡವಳು ನನಗಿಂತ.
ಹ್ಮ್.
ತುಂಬ ಒಂದು ಒಳ್ಳೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇಟ್ಕೊಂಡಿದ್ವಿ. ನಾನು ಅವಳ ಜೊತೆಗೆ ಊಟ ಮಾಡ್ತಾ ಇದ್ದು. ಅವಳು ಇನ್ನು ಅಂದರೆ cleaning department, rest room cleaning department, ಬೆಳಗ್ಗೆ ಟಿಫನ್ ಟೈಮಲ್ಲಿ ಅವಳು ಕ್ಲೀನಿಂಗ್ ಹೋದ್ರು, ನಾನು ವೆಯ್ಟ್ ಮಾಡ್ತಿದ್ದೆ. ಇಬ್ಬರು ಜೊತೆಗೆ ಊಟ ಮಾಡ್ತಿದ್ವಿ, ಜೊತೆಗೆ ಟಿಫನ್ ಮಾಡ್ತಿದ್ವಿ. ನೈಟ್ ಎಲ್ಲರೂ ಮಲಗಾದ್ಮೇಲೆ ಒಂದಷ್ಟು ತರಲೆ ಮಕ್ಕಳು ಮಾತಾಡ್ಕೊಂಡು ಆಮೇಲೆ ಮಲಗ್ತಾ ಇದ್ವಿ. ಅವಳದೊಂದು ಬೊಂಬೆ ಇತ್ತು, ಒಂದು ನಿಪ್ಪ ಒಂದು ಬೊಂಬೆ ಇತ್ತು, ಅದನ್ನ ಬಚ್ಚಿಟ್ಬಿಟ್ಟು ನಾನು ಮಲಗಿಬಿಡ್ತಿದ್ದೆ.
ಹ್ಮ್. <laughs>
ಅವಳೆಲ್ಲ ಹುಡ್ಕಾಡಿ ಅದನ್ನ ಸಿಕ್ಕಾದ್ಮೇಲೆ ಅವಳು ಮಲಗ್ತಾ ಇದ್ದಿದ್ದು. ಆಮೇಲೆ ಕೋಪ ಮಾಡ್ಕೊಂಡು ಮಲ್ಕೊಂಡ್ಬಿಡೋಳು, ಸರಿ ಆಯ್ತು ಹೋಗು ನೀನು ಮಾತಾಡಿಸ್ಬೇಡ ನನಗೆ.
<laughs>
ಆಮೇಲೆ ನಾನು ತೊಗೊಂಡೋಗಿ ತಿರ್ಗಾ ಸಮಾಧಾನ ಮಾಡಿ ಕೊಟ್ಬಿಟ್ಟು. ತುಂಬ ಮಿಸ್ ಮಾಡ್ಕೊತೀನಿ ನಮ್ರತಾನ. ಬದಾದ್ಮೇಲೆ ಆಚೆ ಸಿಗ್ತೀವಿ. ಮನೆಯವರೆಲ್ಲ ತುಂಬ ಚೆನ್ನಾಗಿದ್ದಾರೆ, ಅವ್ರ ಜೊತೆನೂ ಲಿಂಕಲ್ಲಿದ್ದೀನಿ, ನಮ್ರತ ಅವ್ರ ಮನೆ ಜೊತೆ ಖುಷಿ ಇದೆ.
ಓಕೆ. ಹ್ಮ್.
ವಿನಯ್, ನೀವೆಲ್ಲ ಅನ್ಕೊಬೋದು ವಿಲನ್ ವಿಲನ್ ವಿಲನ್. ಇವಾಗ ನನ್ನ ಆಚೆ ನೋಡಿದಾಗ ಜನ ಏನು ಅನ್ಕೊಂಡಿದ್ರು, ವಿಲನ್ ವಿಲನ್ ಇವನು ಅಂತ.
ಹ್ಮ್.
ಅದೇ ರೀತಿ ಬಿಗ್ ಬಾಸ್ ಮನೆ ಒಳಗಡೆ ಇವಾಗ ವಿನಯ್ ಅವರು ವಿಲನ್ ಆಗಿದ್ದಾರೆ.
ಹ್ಮ್.
ಅಯ್ಯಪ್ಪ ವಿಲನ್ ಅಲ್ಲ, ನಿಜವಾಗ್ಲೂ ಒಂದು ಒಳ್ಳೆ ಮನುಷ್ಯ, ಒಂದು ಒಳ್ಳೆ ಆರ್ಟ್ಫುಲ್ ಇರೋ ವ್ಯಕ್ತಿ ಅದು. ಆ ಟೆಲಿಕಾಸ್ಟ್, ಅದೇ ಆ ಟೆಲಿಕಾಸ್ಟ್ ಪ್ರತಿಯೊಬ್ಬರು ಇದ್ರಲ್ಲೂ ಟೆಲಿಕಾಸ್ಟ್. ವಿನಯ್ ವಿಚಾರದಲ್ಲೂ ಅದೇ ಪ್ರಾಬ್ಲಮ್ ಆಗ್ತಿರೋದು. ತುಂಬ ಖುಷಿ ಖುಷಿಯಾಗಿ ಎಲ್ಲರೂ ಜೊತೆ ಚೆನ್ನಾಗಿ ಮಾತಾಡ್ತಿದ್ದಾರೆ, ಹ್ಯಾಪಿಯಾಗಿದ್ದಾರೆ, ಒಂದಷ್ಟು ಎನಾಕ್ಟ್ಗಳು ಮಾಡ್ತಾ ಇರ್ತಾರೆ, ಇದು ಮಾಡ್ತಾ ಇರ್ತಾರೆ, ಏನೋ ಬೇರೆಯವ್ರನ್ನ ರೇಗಿಸ್ತಾ ಇರ್ತಾರೆ. ಅದೆಲ್ಲ ಯಾಕೆ ತೋರಿಸ್ತಾ ಇಲ್ಲ ವಿನಯ್ ಅವ್ರದ್ದು? ಬರೀ ಜಗಳ ಮಾತ್ರ ತೋರಿಸ್ತಾ ಇದ್ದಾರೆ, ಅವ್ರನ್ನ ವಿಲನ್ ಮಾಡ್ತಾ ಇದ್ದೀರಾ. ಆಚೆ ಜನಕ್ಕೆ ಹಂಗೆ ಗೊತ್ತಾಗ್ತಿರೋದು, ಇವ್ರು ಮಾತ್ರ ಸರಿ, ಇವ್ರು ಮಾತ್ರ ತಪ್ಪು ಅಂತ ಕಾಣಿಸ್ತಿದೆ. ವಿನಯ್ ಒಂದು ಒಳ್ಳೆ ಆರ್ಟ್ಫುಲಿ ಒಂದು ಒಳ್ಳೆ ವ್ಯಕ್ತಿ, ಒಳ್ಳೆ ಫ್ರೆಂಡ್ ಅವ್ನು ಸಿಕ್ಕಿದ್ದು ನನಗೆ, ಅದನ್ನು ಕ್ಯಾರಿ ಮಾಡ್ತೀನಿ ನಾನು.
ಹ್ಮ್.